ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಬಯಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಕಣ್ರಿ. ನೋಡಿ, ಇವತ್ತು ರಾಯನ್ ಬರ್ತಡೇ. ಬನ್ನಿ, ಹೇಗೆ ಸೆಲೆಬ್ರೇಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ವಿ.
ಇವತ್ತು ಸ್ಪೆಷಲ್
ನೋಡಿ, ಅವನಿಗೆ ಎಷ್ಟು ಬರ್ತಾರೆ. ದಂಡಾಧಿಕಾರಿ ಮಗಳು, ಜಿಲ್ಲಾ ದಂಡಾಧಿಕಾರಿ ಮಗಳು. ಅದನ್ನ ಮುಂದೆ ತೋರಿಸ್ತೀನಿ, ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು ಯಾರು ಸ್ಪೆಷಲ್ ಗೆಸ್ಟ್ ಅಂತ. ಅಂದರೆ ತುಂಬಾ ಇಷ್ಟ ಆಯಿತು ಆ ಗೆಸ್ಟ್ ಬಂದಿದ್ದು. ಇವಾಗ ಅವನಿಗೆ ಬರ್ಡೇಗೆ ಬಟ್ಟೆ ಎಲ್ಲ ತೊಗೊಳೋಣ ಅಂತ ಹೋಗ್ತಾ ಇದ್ದೀವಿ. ಸೇಲಲ್ಲಿ ಬಟ್ಟೆ ನೋಡಿದ್ವಿ, ಅಂದರೆ ಡೈಲಿ ಯೂಸಿಗೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಅಲ್ಲಿ ಬೇಡ ಅಂತಂದು ಹೇಳ್ಬಿಟ್ಟು ಮತ್ತೆ ಇಲ್ಲಿ ಬಂದ್ವಿ. ನೋಡಿ, ಇದು ಲಾಸ್ಟಿಗೆ ತೋರಿಸ್ತೀನಿ ಯಾವ ಶಾಪ್ ಅಂತ. ನೋಡಿ, ಇಲ್ಲಿ ಕೇಳಿದ್ವಿ, ಅವನಿಗೆ ಸೂಟ್ ಜಾಸ್ತಿ ಇದೆ, ಅಂದರೆ ಶರ್ಟ್ ಮೇಲೆ ಕೋಟ್ ಥರ ಬರ್ತಾವಲ್ಲ, ಆ ಥರ ಶರ್ಟ್ ಜಾಸ್ತಿನೇ ಇದೆ. ನಮ್ಗೆ ಆ ಥರ ಬೇಡ ಅಂತಂದು ಕೇಳಿದ್ವಿ. ಇಲ್ಲ ಮ್ಯಾಮ್, ಇದು ಇವಾಗ ಬರೋದೇ ಈ ಥರ ಅಂತಂದು ಅವ್ರು ಹೇಳ್ತಾ ಇದ್ದಾರೆ. ನಮಗೆ ಬೇಡ ಈ ಥರ ಅಂತಂದು ಹೇಳ್ಬಿಟ್ಟು ಅಲ್ಲಿಂದ ಬೇರೆ ಅಂಗಡಿಗೆ ಹೋಗೋಣ ಅಂತ ನೋಡ್ತಾ ಇದ್ವಿ. ಅಂದರೆ ಅವನಿಗೆ ಜಾಸ್ತಿ ಕೋಟ್ ಬೇಡ ಅಂತ, ಈ ಸಮ್ಮರ್ಗೆಲ್ಲ ಒಂದು ಸ್ವಲ್ಪ ಫ್ರೀಯಾಗಿರೋ ಅಂಥದ್ದು, ಸ್ಮೂತಾಗಿರೋ ಬಟ್ಟೆ ಹುಡುಕಿದ್ವಿ. ಅವರು ಒಂದೆರಡು ಮೂರು ತೋರಿಸಿದ್ರು, ಅಷ್ಟೊಂದು ಲೈಕ್ ಆಗಲಿಲ್ಲ. ಅಲ್ಲಿ ಬೇಡ ಅಂತ ಮತ್ತೆ ಬೇರೆ ಕಡೆ ಹೊರಟ್ವಿ. ನೋಡಿ, ಇಲ್ಲಿ ಇದು ಬೇರೆ ಕಡೆ ನೋಡಿ, ಅದು ಅಷ್ಟೊಂದು ಲೈಕ್ ಆಗ್ತಾಯಿಲ್ಲ. ಮತ್ತು ಬೇರೆ ಹತ್ರ ಬಂದ್ವಿ, ಅವರು ತೋರಿಸ್ತಾ ಇದ್ದಾರೆ. ನೋಡಿ, ಅದು ಈ ಅಂಗಡಿಯವರು ಎಷ್ಟು ಮೋಸ ಮಾಡ್ತಾರೆ ಅಂದರೆ, ಕಾಂಜೀವರಂ ಸ್ಟೈಲ್ ಅಂತೆ. ಇದು ಯಾ ಕಾಂಜೀವರಂ? ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು. ಏನೇನೋ ಹೇಳ್ತಾರೆ, ನಾವು ತಗೊಳೋರ್ಗೆ ಗೊತ್ತಿರಬೇಕಷ್ಟೆ. ಅಲ್ಲಿ ನೋಡಿಬಿಟ್ಟು ಇದು ಬೇರೆ ಅಂಗಡಿಗೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿತ್ತು ಬಟ್ಟೆ, ಅಂದರೆ ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಅಂದರೆ ಕೋಟ್ ಇಷ್ಟ ಇಲ್ಲ ನನಗೆ. ಅಂದರೆ ಕೋಟಲ್ಲಿ ಚೆನ್ನಾಗಿರೋ ಡ್ರೆಸ್ಸು ಮತ್ತು ರೀಸನಬಲ್ ಪ್ರೈಸಿಗೆ ಚೆನ್ನಾಗಿತ್ತು. ನಾವು 1000, 1500 ತಗೊಳೋಣ ಅಂತಂದು 1500ಗೆ ನೋಡ್ತಾಯಿದ್ವಿ. ಚೆನ್ನಾಗಿರೋ ಬಟ್ಟೆನೇ ಕೊಟ್ಟರು. ಕೊನೆಗೂ ಒಂದು ಶರ್ಟು ಪ್ಯಾಂಟು ತೊಗೊಂಡ್ವಿ. ಚೆನ್ನಾಗಿ ಎಲ್ಲ ತೋರಿಸ್ತಾ ಇದ್ದರು, ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನನಗೆ ಗ್ರೀನ್ ಇಷ್ಟ ಆಯಿತು. ಅಂದರೆ ಅವ್ನಿಗೆ ಗ್ರೀನ್ ಬೇಡ ಅಂತ ಅವ್ರ ಅಪ್ಪಾಜಿ ಹೇಳಿದ್ರು. ಅಂದರೆ ಗಂಡು ಮಕ್ಳಿಗೆ ಅಷ್ಟೊಂದು ಬಟ್ಟೆ ನನಗೆ ಗೊತ್ತಾಗ್ತಿಲ್ಲ. ಆದ್ದರಿಂದ ನೋಡಿ, ಸುತ್ತಲೂ ಜನ ತೊಗೊಳ್ತಾ ಇದ್ದಾರೆ. ನಾವು ಇದು ತೊಗೊಂಡೆ ನಾನು, ಅವರಪ್ಪ ಅದು ಬೇಡ ಅಂದು ಇದು ಸೂಟ್ ಥರ ಅದು ತೋರಿಸಿದ್ರು, ಅದು ಚೆನ್ನಾಗಿತ್ತು. ಇದು ನೋಡಿ, ಇದು ಕೋಟ್ ಇಲ್ಲ, ಕೋಟ್ಲೆಸ್ಸೇ ಚೆನ್ನಾಗಿತ್ತು. ಇದು ಸೂಟ್ ಮಾತ್ರ ಸಖತ್ತಾಗಿತ್ತು. ಅಂದರೆ ನಿಶಾಂತನ ಸೈಜ್ ಅದು, ರಾಯನ್ ಸೈಜ್ ಅಲ್ಲ, ಇದು ಪ್ಯಾಂಟ್ ಶರ್ಟ್, ಅಂದರೆ ಸಿಂಪಲಾಗಿ ಪ್ಯಾಂಟ್ ಶರ್ಟ್ ಇದು. ಇದು ಕೋಟು ನೋಡಿ, ಇದು ಅಷ್ಟೇ. ಇದು ಅಂದರೆ ಪಾರ್ಟಿಗೆ ಫಂಕ್ಷನ್ಗೆಲ್ಲ ಚೆನ್ನಾಗಿತ್ತು. ಅಂದರೆ ಈ ಥರದ್ದು 2-3 ಜೊತೆ ಇದೆ ಅವನಿಗೆ, ಒಂದೇ ಥರ ಬೇಡ ಅಂತಂದು ಹೇಳ್ಬಿಟ್ಟು ತೊಗೊಳ್ಲಿಲ್ಲ. ಮತ್ತು ಇಲ್ಲಿ ನೇತು ಹಾಕಿದಾರಲ್ಲ, ಇದು ಇಷ್ಟ ಆಯಿತು. ಅಂದರೆ ಚಿಕ್ಕ ಮಗು ಇದ್ದಾಗ ಒಂದು 6-7 ತಿಂಗಳು ಇರುವಾಗ ಅವ್ರ ದೊಡ್ಡಮ್ಮ ತಂದು ಕೊಟ್ಟಿತ್ತು ಆ ಡ್ರೆಸ್ಸು, ಅಲ್ಲ ಅವರು ಸೋದ್ರ ಮಾವ ತಂದು ಕೊಟ್ಟಿದ್ದು. ಚೆನ್ನಾಗಿತ್ತು ಆ ಡ್ರೆಸ್ಸು. ಅಂದರೆ ಇವಾಗೂ ಹಾಕ್ಕೊತಾನೆ, ಯಾವಾಗಾದರೂ ತೋರಿಸ್ತೀನಿ. ಆಮೇಲೆ ಅಲ್ಲಿರೋರು ನೋಡಿ ಮ್ಯಾಮ್, ಇದು 650ಗೆ ಈ ಥರ ಡ್ರೆಸ್ ಇದೆ, ನಿಮ್ಮ ವ್ಯೂವರ್ಸ್ ತೋರಿಸಿ ಅಂತಂದು ಹೇಳಿದರು. ನಾನು ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಬರೀ 650 ಅಂತೆ ಈ ಡ್ರೆಸ್ ಎಲ್ಲ. ಬೇಕಿದ್ದರೆ ಹೋಗಿ ನೀವು ತಗೋಬೋದು. ಶಾಪ್ ಹೆಸರು ತೋರಿಸ್ತೀನಿ ಲಾಸ್ಟಿಗೆ. ನೋಡಿ ಚೆನ್ನಾಗಿದೆ. ಅಂದರೆ ಒಂದು ಸ್ವಲ್ಪ ಓಲ್ಡ್ ಮಾಡಲು ಇದು, ಅಂದರೆ ಸಿಂಪಲಾಗಿ ಫಂಕ್ಷನ್ಗೆ ಪಾರ್ಟಿಗೆಲ್ಲ ಚೆನ್ನಾಗಿದೆ, ಅಷ್ಟೊಂದೇನಿಲ್ಲ. ನೋಡಿ ಇದು ಸ್ವಲ್ಪ ಒಂದು 5-6 ವರ್ಷ ಓಲ್ಡ್ ಮಾಡಲು. ಇದಂತೂ ಗ್ರ್ಯಾಂಡಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು ಇದು. ಯಾಕಂದರೆ ಫುಲ್ ವರ್ಕ್ ಇದೆ. ಇದು 1100 ಏನೋ ಹೇಳಿದರು ಇದು ಮಾತ್ರ. ಮಿಕ್ಕಿದವೆಲ್ಲ ಇದು 1000 ರೂಪಾಯಿ ನೋಡಿ. ಅದು 1100, 1000 ರೂಪಾಯಿ. ಇವೆಲ್ಲ 650. ನೋಡಿ ಎಷ್ಟು ಚೆನ್ನಾಗಿದೆ, ತಗೋಬೋದು. ಆ ಅಮೌಂಟ್ಗೆ ಆ ಡ್ರೆಸ್ಸು ಚೆನ್ನಾಗಿತ್ತು. ಅಂದರೆ ನಾವು ಹೆಂಗೆ ಅಮೌಂಟ್ ಕೊಡ್ತೀವೋ ಆ ಥರ ಫಿಕ್ಸ್ ಮಾಡಿದರು ಬಟ್ಟೆಗಳನ್ನ. ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೂ. ನೋಡಿ ಮುಂದೆ ತೋರಿಸ್ತಾ ಹೋಗ್ತೀನಿ ಇನ್ನು ಬಟ್ಟೆಗಳನ್ನ. ನೋಡಿ ಅವೆಲ್ಲ ಅಷ್ಟೇ, ಎಲ್ಲ 650, 700, 1,500 ಒಳಗೆ. ಅಂದರೆ 650 ಜಾಸ್ತಿ ಇದೆ. ಇದು ನೋಡಿ, ಇದು 650, ಸಿಂಪಲ್ ಚೆನ್ನಾಗಿದೆ. ಅದು ಅಷ್ಟೇ, ಇದು ಅಷ್ಟೇ 600 ರೂಪಾಯಿ. 650, 600, 700 ಅಷ್ಟಕ್ಕೆ ಚೆನ್ನಾಗಿದ್ದು ನೋಡಿ ಆ ಥರ. ಇದಂತೂ ಫುಲ್ ಗ್ರ್ಯಾಂಡಾಗಿದೆ. ಇದು ಅಷ್ಟೇ 700 ರೂಪಾಯಿ, ಚೆನ್ನಾಗಿದೆ. ಇಷ್ಟೇ. ಮತ್ತು ಶಾಪ್ ಹೆಸರು ತೋರಿಸ್ತಾ ಇದ್ದೀನಿ ನೋಡಿ.
ಆಲ್ ಅಂತಂದು ಹೇಳ್ಬಿಟ್ಟು.
ಇಲ್ಲಿ ನಮ್ಮ ಸಬ್ಸ್ಕ್ರೈಬರು ಇವರು, ನಾವು ಫೇಸ್ ಕ್ಯಾಮ್ರಾ ಮುಂದೆ ತೋರಿಸಲ್ಲ ಅಂದರು. ಅವ್ರನ್ನ ಮಾತಾಡ್ಸ್ಕೊಂಡ್ಬಿಟ್ಟು ಹಂಗೆ ಪಾನಿಪುರಿ ತಿಂದು ಅವ್ರ ಜೊತೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ಮತ್ತೆ ಕೇಳಿದರು, ನಿಲ್ಲಿಸಿ ಅವ್ರ ಹತ್ರ ಮಾತಾಡಿಬಿಟ್ಟು ಮತ್ತೆ ಹೋಗ್ತಾ ಇದ್ದೀವಿ. ಅಂದರೆ ಅವ್ರಿಗೂ ಡೌಟ್ಸ್ ಇರ್ತಾವಲ್ಲ, ಕೇಳಿದರು, ಆನ್ಸರ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಕೇಕ್ ಆರ್ಡ್ರ್ ಕೊಡಬೇಕಂತಂದು ಇಲ್ಲಿಗೆ ಬಂದ್ವಿ. ಚಾಕ್ಲೇಟ್ ಫ್ಲೇವರ್ ತೊಗೊಂಡ್ವಿ, ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಅದನ್ನ ಟೇಸ್ಟ್ ಮಾಡ್ತಾಯಿದ್ದಾರೆ, ಒಂದು ಪೀಸ್ ತೊಗೊಂಡು ಆ ಫ್ಲೇವರ್ ಚೆನ್ನಾಗಿದೆಯಾ ಇಲ್ಲ ಅಂತ ಫ್ಲೇವರ್ನ ಟೇಸ್ಟ್ ಮಾಡ್ತಾಯಿದ್ರು ನೋಡಿ. ಇವಾಗ ಅದು MG ರೋಡಲ್ಲಿ, MG ರೋಡಲ್ಲೆಲ್ಲ ಬಸ್ ಸ್ಟಾಪ್ ಹತ್ರ ಇದು ಕೇಕ್ ಕಾರ್ಲರ್ ಅಂತ, ಪಾರ್ಲರ್ ಕಾರ್ಲರ್ ಇದೆ ನೋಡಿ. ಇಲ್ಲೆಲ್ಲ ಪಿಜ್ಜಾ ಅವೆಲ್ಲ ಮಾಡ್ತಾರಂತೆ. ಫುಲ್ ಇಲ್ಲಿ ಐಸ್ ಕೇಕ್ ಅಷ್ಟೇ, ಮತ್ತು ಬೇರೆ ಮಾಮೂಲಿ ಕೇಕ್ ಎಲ್ಲ ಮಾಡಲ್ಲ. Full ice cake, chocolate cake ಆ ಥರ ಚೆನ್ನಾಗಿದೆ. ನಾವು ವರ್ಷ ವರ್ಷವೂ ಇಲ್ಲೇ ತೊಗೊತಾ ಇದ್ದೀವಿ. ಎಣ್ಣೆ ಹೇಳ್ತಾಯಿದ್ರು, ಯಾವಾಗಲೂ ನೀವು ಇಲ್ಲೇ ತೊಗೊತೀರ ಅಂತ. ನೀವು ಯಾವಾಗಲೂ ನೋಡಿ ಈ ಥರ ಇರುತ್ತೆ ಬರ್ಡೇದು. ಇವಾಗ ಆರ್ಡ್ರೆಲ್ಲ ಕೊಟ್ಬಿಟ್ಟು ಒಂದು ಸ್ವಲ್ಪ ತರಕಾರಿ ಸೊಪ್ಪು ತೊಗೊಳೋಣ ಅಂತ ಬಂದ್ವಿ ನೋಡಿ. ಇವಾಗ ತರಕಾರಿ ತೊಗೊಳೋಣ ಅಂತ ಫಸ್ಟು. ಇವರು ನಮ್ಮ ಸಬ್ಸ್ಕ್ರೈಬರೇ, ಈ ಅಕ್ಕ. ನಾನು ಯಾವಾಗಲೂ ಇಲ್ಲೇ ತೊಗೊತೀನಲ್ಲ, ಅವಕ್ಕೂ ಸಬ್ಸ್ಕ್ರೈಬರೇ. ನೋಡಿ, ಕ್ಯಾರೆಟ್ ತೊಗೊಂಡೆ 1 kg carrot ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಬೀನ್ಸ್ ತೊಗೊಂಡೆ. ಬೀನ್ಸ್ ತೊಗೊಂಡು ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡೆ. ಹಾಗೆ ನೋಡಿ, ಆ ಅಕ್ಕ ಅದನ್ನೇ ಹೇಳ್ತಾಯಿದ್ರು, ಬಡವ್ರಿಗೆ ಯಾರೂ ಸಪೋರ್ಟ್ ಮಾಡಲ್ಲ ಅಂತ. ಅದೇನೋ ನಿಜ ಕಣ್ರಿ. ನಾನು ಚಾನಲ್ ಓಪನ್ ಮಾಡಿದಾಗ್ಲಿಂದ ನೋಡ್ತೀನಲ್ಲ, ಬೇರೆಯವ್ರಿಗೆಲ್ಲ ಚೆನ್ನಾಗೇ ವ್ಯೂಸ್ ಬರುತ್ತೆ, ಚೆನ್ನಾಗಿ ಲೈಕ್ ಮಾಡ್ತೀರಾ, ನಮ್ಮಂಥ ಬಡವ್ರಿಗೆ ಮಾತ್ರ ಯಾರೂ ಸಪೋರ್ಟ್ ಮಾಡಲ್ಲ. ನೋಡಿ, ಇವಾಗ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಸಬ್ಬಕ್ಕಿಗೆ ಇವೆಲ್ಲ ಜೋಡಿಸ್ಬಿಟ್ಟು ಇವಾಗ ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಅಂದರೆ ಒಂದೇ ಥರ ಮಾಡಿ ಮಾಡಿ ಬೇಜಾರಲ್ವ, ಅದಕ್ಕೆ ಸಬ್ಬಕ್ಕಿ ಪಾಯಸ ಚೆನ್ನಾಗಿರುತ್ತಂತ. ಇವಾಗ ಸಬ್ಬಕ್ಕಿ ಎಲ್ಲ ಬೆಂದಿದೆ, ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದ್ರ ಫುಲ್ ವೀಡಿಯೋ ಬೇರೆ ಇದರಲ್ಲೇ ಯೂಟ್ಯೂಬಲ್ಲೇ ಇದೆ. ಸಬ್ಬಕ್ಕಿ ಪಾಯಸ ಅಂತ ಹೊಡೆದ್ರೆ ಬರುತ್ತೆ. ಇದಕ್ಕೆ ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಶಾವಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ತುಪ್ಪದಲ್ಲಿ ಕರ್ದಿಟ್ಕೊಂಡಿದ್ನ ಅದನ್ನ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಅದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅರ್ಧ ಲೀಟ್ರ್ ಹಾಲು ಹಾಕ್ಕೊತೀನಿ. ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡ್ರೆ ಅಲ್ಲಿಗೆ ನೋಡಿ ಎಷ್ಟು ಚೆನ್ನಾಗಿದೆ. 1 ಅವರ್ ಈ ಥರ ಮಾಡಿ ನೋಡಿ, 1 ಅವರ್ ಹೆಚ್ಚು ಕಮ್ಮಿ ನಾನು 3 ಅವರ್ ಆದಮೇಲೆ ತೋರಿಸ್ತೀನಿ ನೋಡಿ. ಸ್ವಲ್ಪನೂ ಗಟ್ಟಿಯಾಗಿಲ್ಲ ನೋಡಿ, ಈ ಥರ ಇದೆ. ಇವಾಗ ಏಲಕ್ಕಿ ಹಾಕ್ಕೊತಿದ್ದೀನಿ, ಏಲಕ್ಕಿ ಪುಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ಅಂದರೆ 10 ರೂಪಾಯಿ ಪ್ಯಾಕೆಟಲ್ಲಿ ಮುಕ್ಕಾಲು ಭಾಗದಷ್ಟು ಬಾದಾಮಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ನೋಡಿ. ತೋರಿಸ್ತೀನಿ ನಿಮಗೆ, ಇದೇ ಸಪ್ರೇಟ್ ವೀಡಿಯೋ ಇದೆ, ಅಲ್ಲಿ ಹೋಗ್ಬೇಕಿದ್ರೆ ಡೀಟೇಲಾಗಿ ಹೇಳಿದ್ದೀನಿ, ಬೇಕಿದ್ದರೆ ಅಲ್ಲಿ ನೋಡ್ಬೋದು ನೀವು. ಅದು ಪ್ಯಾಕೆಟು ಸ್ವಲ್ಪ ಅದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ, ಉಂಡೆ ಉಂಡೆ ಥರ, ಅದರಿಂದ ನಿಮಗೆ ಅದು ಬೇಗ ಬೇಗ ಇದಾಗ್ತಾಯಿಲ್ಲ ಅಷ್ಟೇ. ನೋಡಿ, ಲಾಸ್ಟಿಗೆ ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಅಂದರೆ ಫಸ್ಟಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ, ಇವಾಗ ಒಂದು ಸ್ವಲ್ಪ ಲಾಸ್ಟಿಗೆ ತುಪ್ಪ ಹಾಕ್ಕೊಂಡು ಇಷ್ಟಕ್ಕೆ ಅದು ಕರಗಿದ ಮೇಲೆ ಆಫ್ ಮಾಡಿಬಿಡ್ತೀನಿ. ಸಖತ್ತಾಗಿತ್ತು ಪಾಯಸ ಮಾತ್ರ, ತುಂಬಾ ಇಷ್ಟಪಟ್ಟು ತಿಂದರು, ಬಂದಿರೋ ಗೆಸ್ಟೆಲ್ಲ ತಿಂದರು. ಇದಕ್ಕೆ ಸ್ಪೆಷಲ್ ಗೆಸ್ಟಾಗಿ ಈ ಜಿಲ್ಲಾ ದಂಡಾಧಿಕಾರಿ ಮಗಳು ಗೆಸ್ಟಾಗಿ ಬಂದಿದ್ದರು. ನನಗಂತೂ ತುಂಬ ಇಷ್ಟ ಆಯಿತು ಅವ್ರನ್ನ ನೋಡಿ. ಅಂದರೆ ತುಂಬಾ ಸ್ವಲ್ಪನೂ ಭೇದ ಭಾವ ಇಲ್ಲದೆ ಬರ್ತಾರಲ್ಲ, ತುಂಬಾ ಖುಷಿ ಆಯಿತು. ನೋಡಿ ಪಾಯಸ ಎಷ್ಟು ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ಯಾವ ಥರ ಮಾಡ್ತೀರಾ ಸಬ್ಬಕ್ಕಿ ಪಾಯಸ ಅಂತ. ಅಂದರೆ ತಹಶೀಲ್ದಾರ್ ಮಗಳು ಅವರು ಗೆಸ್ಟಾಗಿ ಬಂದಿದ್ದರು, ತುಂಬ ಖುಷಿ ಆಯಿತು. ತೋರಿಸ್ತೀನಿ ಮುಂದೆ ಬರ್ಡೇ ಮಾಡ್ತೀವಲ್ಲ, ಕೇಕ್ ಕಟ್ ಮಾಡೋವಾಗ ಅವಾಗ ತೋರಿಸ್ತೀನಿ. ಕೊನೆವರೆಗೂ ನೋಡಿ ಸ್ಪೆಷಲ್ ಗೆಸ್ಟನ್ನ.
ಅಲ್ಲಿ ನೋಡು, ಅಕ್ಕ ನೋಡು.
Birthday to you.
Mission rain ಇಟ್ಕೋ, ನೀನು ಇಟ್ಕೋ.
ಎಲ್ರು
ಇರು ಇರು, ಕೊಡ್ತೀನಿ ಕೊಡ್ತೀನಿ.
ಇಲ್ಲ.
ಏ ಇರು ಇರು ಇರು.
ಏನದು? 220 ತಂದಿದ್ದೀನಿ ಅಷ್ಟೇ.
ಸ್ವಲ್ಪ ತಿನ್ಸು.
ಕಾಲ ಹೆಂಗಿದೆ?
ಕಾಸು.
ವಿಡಿಯೋ ಬರ್ತಾ ಇದೆ.
ಅಲ್ಲಿ ನೋಡು, ಅಕ್ಕ ನೋಡು.
ನನ್ನ ಪಾಕೆಟ್ ಮನಿ ಇನ್ನೂ ಜಾಸ್ತಿ ಇದೆ.
ಬಾಯಿ ಕಡೆ ಹರ್ಷ, ಹರ್ಷ ಬಾಯಿ ಕಡೆ.
ಅಲ್ಲಿ ನೋಡು ಅಕ್ಕನ.
ಅಲ್ಲ ಕೂಗ್ತಾ ಇದೆ, ಕೇಳಿಸ್ತಾ ಇರ್ಬೋದು ನಿಮಗೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ವಾಯ್ಸ್ ಇನ್ನೂ ನಿಧಾನ, ಅಂದರೆ ನನ್ನ ವಾಯ್ಸ್ ಬರೋದೇ ಆ ಥರ, ಏನು ಮಾಡೋಕ್ಕಾಗಲ್ಲ. ಮುಂದೆ ಟ್ರೈ ಮಾಡೋಣ ಜೋರಾಗಿ ವಾಯ್ಸ್ ಕೊಡೋಕ್ಕೆ. ನೋಡಿ ಇವಾಗ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲರೂ ತಿನ್ನಿಸ್ತಾ ಇದ್ದೀವಿ. ನೋಡಿ ಇವಾಗ ಅವನ ಫ್ರೆಂಡ್ಸ್ ಎಲ್ಲ ತಿನ್ನಿಸ್ತಾ ಇದ್ದಾರೆ. ನಾನು ತಿನ್ಸೋಕ್ಕೋದ್ರೆ ಬೇಡ ಅಂದು ಸ್ವಲ್ಪ ತಿನ್ನು ಅಂತ ತಿನ್ನಿಸಿದ್ವಿ. ಎಲ್ಲರೂ ಒಬ್ಬೊಬ್ಬರೇ ಬಂದುಬಿಟ್ಟು ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರಲ್ಲ, ಅವರೇ ದಂಡಾಧಿಕಾರಿ ಮಗಳು. ಅಂದರೆ ಫೇಸ್ ಎಲ್ಲ ತೋರ್ಸೋಕ್ಕಾಗಲ್ಲ. ಅವರು ಎಲ್ಲ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಅವರು ತಿನ್ನಿಸಿದ್ರು. ತಿನ್ನಿಸ್ಬಿಟ್ಟು ಇವಾಗ ಅವರು ಅವ್ರ ಮಮ್ಮಿ ಹೊರಟರು. ಅವರೂ ಅವ್ರ ಮಮ್ಮಿನೂ PW ಆಫೀಸಲ್ಲಿ ಕೆಲಸ ಮಾಡ್ತಾ ಇರೋದು. ಇವಾಗ ಎಲ್ಲರೂ ಕೇಕ್ ಕಟ್ ಮಾಡಿಬಿಟ್ಟು ಎಲ್ಲರೂ ತಿನ್ನಿಸ್ಬಿಟ್ವಿ. ತಿನ್ನಿಸ್ಬಿಟ್ಟು ಎಲ್ರಿಗೂ ಕೇಕ್ ಹಾಕ್ಕೊಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಅವ್ನು ಯಾರು ತಿನ್ನಿಸಿದ್ರು ತಿಂತಾ ಇಲ್ಲ, ಎಲ್ಲರೂ ಕಾಸು ಮಾತ್ರ ಎಲ್ಲರ ಹತ್ರ ಇಸ್ಕೊತಾ ಇದ್ದಾನೆ ನೋಡಿ. ಮತ್ತು ಆವಾಗಲೇ ತಿನ್ನಲಿಲ್ಲಲ್ವ, ಅದಕ್ಕೆ ಇವಾಗ ಬಂದುಬಿಟ್ಟು ಕೇಕ್ ಕಟ್ ಮಾಡಿಬಿಟ್ಟು ತಹಸೀಲ್ದಾರ್ ಮಗಳು ತಿನ್ನಿಸ್ತಾ ಇದ್ದಾಳೆ. ಹಾಗಾದ್ರೆ ಅವ್ನು ತಿಂತಾನೇ ಇಲ್ಲ. ಅದಕ್ಕೆ ನಿಶಾಂತಂಗೆ ಕೊಟ್ಟು ಇವಾಗೆಲ್ಲ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ತಿಂತಾ ಇದ್ದಾರೆ.
ಇವಾಗ ಎಲ್ರಿಗೂ.
ಇವಾಗ ನಿಶಾಂತಂಗೆ ರಾಯನ್ಗೆ ಹಾಕ್ಕೊಡ್ತಿದ್ದೀನಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬರ್ಡೇ ಪಾರ್ಟಿ ಹೇಗಿತ್ತು ಅಂತ. ಬಾಯ್. ನೆಕ್ಸ್ಟ್.